ಒಂದು ನಿಮಿಷ ಮಾಡಿಸ್ಕೊಡ್ತೀನಿ.
ಈ ಕಡೆ ಬನ್ನಿ, ಇಲ್ಲಿ ಈ ಕಡೆ ಬನ್ನಿ.
ನಾವು ಜಮೀನಲ್ಲಿ ಕಬ್ಬು ಕಡಿತಾ ಇರ್ಬೇಕಾದ್ರೆ ಆಳುಗಳು ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡ್ತಾ ಇರ್ಬೇಕಾ ಕಬ್ಬು ಕಡಿಬೇಕಾದ್ರೆ ಅದು ಪಕ್ಕದಲ್ಲಿ ಅಲ್ಲಿ ಹತ್ರಕ್ಕೆ ಹೋಗಂತೂ ಗೊತ್ತಾಗಿಲ್ಲ. ಹತ್ರಕ್ಕೆ ಹೋಗಿ ಕಬ್ಬು ಕುಡ್ಲಾಗ್ದಾಗ ಅದು ಎತ್ತಿ ಕೈ ಬಡ್ದದೆ. ಕೈ ಬಡ್ದಾಗ ಅವನು ಗಾಬರಿಯಿಂದ ಓಡ್ಬಿಟ್ಟವ್ರೆ. ಓಡಿದಾಗ ತಿರ್ಗಾ ಬಂದು ನೋಡ್ದಲ್ಲಿ ಮರಿಗಳಿತ್ತು, ಅದು ಮುಂದಕ್ಕೆ ಹೊರಟೋಯ್ತು ಚಿರತೆ. ಆ ಮರಿಗಳು ಇದ್ರೆ ಏನಾಯ್ತಾ ಅಂದ್ಬಿಟ್ಟು ಮರಿಗಳು ಎತ್ಕೊಂಡ್ವಿ. ಎತ್ಕೊಂಡು ಅವ್ಕೆ ಹಾಲು ಕುಡಿಸಿ ತಿರ್ಗಾ ಫಾರೆಸ್ಟವ್ರಿಗೆ ಫೋನ್ ಮಾಡಿ ಮೆಸೇಜ್ ಮಾಡಿದ್ವಿ. ಅವರು ತಕ್ಷಣ ಸ್ಪಂದಿಸಿದ್ರು. ಫೋನ್ ಮಾಡಿದ ಒಂದು ಅರ್ಧ ಗಂಟೆ ಒಂದು ಗಂಟೆಲೆಲ್ಲ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬೋನ್ ತರ್ಕೋ ವ್ಯವಸ್ಥೆ ಮಾಡಿಸ್ಕೊಟ್ರು. ಬೋನ್ ಹಾಕಿದ್ಮೇಲೆ ಅದು ಒಂದಿನಕ್ಕೆ ಬಿಡಲಿಲ್ಲ. ತಿರ್ಗಿ ಮಾಳೆ ಬಂದು ಡಾಕ್ಟ್ರುಗಳು ಬಂದು ಆ ಮರಿಗಳು ತಗೊಂಡೋಗಿ ಇಲಾಖೆಯಲ್ಲಿ ಪರೀಕ್ಷೆ ಮಾಡ್ಕೊಂಡು ನಂತರ ತಂದು ಇನ್ನು ರಾತ್ರಿ ಒಂಬತ್ತು ಗಂಟೆಯಲ್ಲಿ ಬೋನಿಗೆ ಬಿಟ್ಟಿದ್ವಿ. ಬೋನಿಗೆ ಬಿಟ್ಟು ಬೆಳಗ್ಗೆ ಬರೋ ಅಷ್ಟರಲ್ಲಿ ಚಿರತೆ ಇದಕ್ಕೆ ಬಿದ್ದಿದೆ, ಬೋನಿಗೆ ಬಿದ್ದಿದೆ.
ಮೊದಲು ನೀವೇ ನೋಡಿದ್ರಿ?
ಹಾಂ, ಮೊದಲು ನಾವು ನೋಡಿದ್ದು. ಬೆಳಗ್ಗೆ ಬಂದು ನೋಡಿದ್ದು. ಅರಣ್ಯ ಇಲಾಖೆಗೆ ತಕ್ಷಣಕ್ಕೆ ಸ್ಪಂದಿಸೋದಕ್ಕೆ ತುಂಬ ಧನ್ಯವಾದಗಳನ್ನು ಕೊಡೋಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಕೃಷ್ಣೇಗೌಡ H C.
ಇಲ್ಲಿ ಬಿ ಹೊಸೂರಿಂದ ಕುಮಾರನವರ ಜಮೀನಿನಲ್ಲಿ ಕಬ್ಬು ಕಟಾವು ಮಾಡ್ಬೇಕಾದ್ರೆ ಮೂರು ಚಿರತೆ ಮರಿ ಸಿಕ್ಕಿದೆ ಅಂತ ಅಂದ್ಬಿಟ್ಟು ನಮ್ಮ ರೇಂಜ್ ಆಫೀಸ್ಗೆ ಕಂಪ್ಲೇಂಟ್ ಬರುತ್ತೆ. ಸೊ ಅವತ್ತಿನ ದಿನ ಇಮಿಡಿಯೇಟ್ಲಿ ಆಗಿ ಮರಿ ಸಿಕ್ಕಿದ ಮೇಲೆ ತಾಯಿ ಇದ್ದೇ ಇರುತ್ತೆ ಅಂತೇಳಿ ಒಂದು ಬೋನ್ ವ್ಯವಸ್ಥೆ ಮಾಡ್ತೀವಿ ನಾವು ಶನಿವಾರ ದಿನ. ಸೊ ಬೋನ್ ಇಟ್ಟ ಮೇಲೆ ಇಲ್ಲಿ ಜನರಲ್ಲಿ ಆತಂಕ ಹೋಗ್ಬೇಕು ಅಂತ ಅಂದ್ಬಿಟ್ಟು ಚಿರತೆ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸಣ್ಣ ಮರಿ ಇರೋದ್ರಿಂದ ಅವಕ್ಕೆ ಏನು ಬೇಕು ಡಾಕ್ಟರ್ ಸಲಹೆ ತಗೊಂಡು, ನಮ್ಮ ಏರ್ ಆಫೀಸರ್ ಸಲಹೆ ತಗೊಂಡು ಅದಕ್ಕೆ ಫೀಡಿಂಗ್ ಮಾಡೋದು ಮತ್ತೊಂದು ಮಾಡಿ ಮರಿಗಳನ್ನ ಇಲ್ಲೇ ಇರಿಸಿ ತಾಯಿ ಚಿರತೆ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಇಟ್ವಿ. ಸೊ ನಿನ್ನೆ ಭಾನುವಾರ ದಿನ, ಆ್ಯಕ್ಚುಲಿ ನಿನ್ನೆನೇ ಬೀಳಬೇಕಾಗಿತ್ತು, ಅಲ್ಲಿ ಅನಿಶ್ಚಿತವಾಗಿ ಒಂದು ಕಬ್ಬಿಗೆ ಬೆಂಕಿ ಬೀಳುತ್ತೆ, ಅದರಿಂದ ಡಿಸ್ಟರ್ಬ್ ಆಗಿ ನಿನ್ನೆ ಚಿರತೆ ಬೀಳಲಿಲ್ಲ. ಸೊ ನಿನ್ನೆ ನೈಟ್ ಬಂದು ನಾವು ಇದೇ ಥರ ಕಾರ್ಯಾಚರಣೆ ಮುಂದುವರಿಸಿದಾಗ ಇವತ್ತು ನೈಟು ನಿನ್ನೆ ನೈಟು ಇದು ಚಿರತೆ ಕ್ಯಾಪ್ಚರ್ ಆಗಿದೆ ಸರ್. ಇನ್ನು ಉಳಿದಂಥ ರೈತರಲ್ಲಿರತಕ್ಕಂಥ ಆತಂಕ ದೂರ ಆಗೈತೆ. ಈ ನೆಕ್ಸ್ಟ್ ಇವರು ಕಬ್ಬು ಕಟಾವು ಮಾಡ್ಬೋದು. ಮತ್ತು ನಾವು ಈ ಈ ವಾರದಲ್ಲೇ ನಾವು ನಾಲ್ಕು ಚಿರತೆನ ಕ್ಯಾಪ್ಚರ್ ಮಾಡ್ದಂಗಾಗಿದೆ. ಸೊ ನಾವು ಯಾವತ್ತೂ ಅಷ್ಟೇ ಅರಣ್ಯ ಇಲಾಖೆಯರು ರೈತರಿಗಾಗ್ಬೋದು ಮತ್ತು ಸಾರ್ವಜನಿಕರ ಜೊತೆ ನಾವು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಉತ್ತಮವಾದ ಕೆಲಸ ಮಾಡಿ ಅವ್ರಿಗೆ ಸಹಕಾರಿಯಾಗಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಸರ್. ಇದಕ್ಕೆ ನಿಮ್ಮದು ಕೂಡ ಸಹಕಾರ ಇದೆ.
ಎಲ್ಲೆಲ್ಲಿ?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.